ಸಾಕಷ್ಟು ಹಣ ಗಳಿಸಬೇಕಾ? ಹಾಗಾದರೆ ಪ್ರತಿನಿತ್ಯ ಇದನ್ನೊಮ್ಮೆ ಕೇಳಿ ಸಾಕು. ಜೀವನ ಎಷ್ಟು ಬದಲಾಗುತ್ತದೆ ಕಾದು ನೋಡಿ. Adhyathma Kannada ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ಈ ಹಿಂದೆಯೇ ವಿಡಿಯೋಗಳಲ್ಲಿ ನಿಮಗೆ ಪಾಸಿಟಿವ್ ಅಫರ್ಮೇಷನ್ಸ್ ಬಗ್ಗೆ ಹೇಳಿದ್ದೇವೆ, ಅಂದರೆ ಧನಾತ್ಮಕ ದೃಢೀಕರಣಗಳು. ಇದರ ಅರ್ಥ ನೀವು ಮನಸ್ಸಿನಲ್ಲಿ ಏನನ್ನು ಯೋಚನೆ ಮಾಡುತ್ತೀರಾ, ಏನನ್ನು ಬಯಸುತ್ತೀರಾ, ಅದು ನಿಮಗೆ ಸಿಕ್ಕೇ ಸಿಗಲಿದೆ. ಇದೇ ರೀತಿ ಹಣ ವಿಚಾರದಲ್ಲಿ ಕೂಡ ಈ ದೃಢೀಕರಣಗಳು ಕೆಲಸ ಮಾಡುತ್ತವೆ. ಇಂದು ಈ ವಿಡಿಯೋದಲ್ಲಿ ಮೋಸ್ಟ್ ಪವರ್ಫುಲ್ ಮನಿ ಅಫರ್ಮೇಷನ್ಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇವೆ. ಈ ದಿನ ಅತ್ಯಂತ ಶ್ರೇಷ್ಠವಾದ ದಿನ. ನನ್ನ ಜೀವನ ಸಮೃದ್ಧಿಯಿಂದ ತುಂಬಿದೆ. ನಾನು ಐಶ್ವರ್ಯವಂತ. ನಾನು ಕೋರಿಕೊಂಡದ್ದೆಲ್ಲ ನನಗೆ ಸಿಗುತ್ತಿರುವುದಕ್ಕೆ ಈ ವಿಶ್ವಕ್ಕೆ ಸದಾ ಧನ್ಯವಾದ ಹೇಳುತ್ತೇನೆ. ಈ ದಿನ ನಾನು ಬಹಳ ಸಂತೋಷವಾಗಿರುತ್ತೇನೆ. ಈ ದಿನ ವಿಜಯ ನನ್ನದಾಗುತ್ತದೆ. ನಾನು ಕೋರಿಕೊಳ್ಳುವುದೆಲ್ಲವೂ ನನಗೆ ಸಿಗುತ್ತದೆ. ನಾನು ಇನ್ನು ಮುಂದೆ ಚೆನ್ನಾಗಿ ಹಣ ಸಂಪಾದನೆ ಮಾಡುತ್ತೇನೆ. ನನ್ನಲ್ಲಿರುವ ಆಂತರಿಕ ಶಕ್ತಿಗೆ ನಾನು ಸದಾಕಾಲ ಧನ್ಯವಾದ ಹೇಳುತ್ತೇನೆ. ನಾನು ನನ್ನ ಬೆಲೆಯನ್ನು ಗುರುತಿಸುತ್ತಿದ್ದೇನೆ. ನಾನು ಸಂಪೂರ್ಣವಾಗಿ ಆರೋಗ್ಯವಂತನಾಗಿ ಶಕ್ತಿವಂತನಾಗಿದ್ದೇನೆ. ನಾನು ಸಂಪತ್ತು ಗಳಿಸಲು ಸಿದ್ಧವಾಗಿದ್ದೇನೆ. ನಾನೊಂದು ಮನಿ ಮ್ಯಾಗ್ನೆಟ್. ನಾನು ಹಣವನ್ನು ಪ್ರೀತಿಸುತ್ತಿದ್ದೇನೆ ಮತ್ತು ಆಕರ್ಷಿಸುತ್ತಿದ್ದೇನೆ. ಹಣದ ವಿಚಾರದಲ್ಲಿರುವ ನೆಗೆಟಿವ್ ಶಕ್ತಿಯನ್ನು ನಾನು ಬಿಟ್ಟು ಬಿಡುತ್ತಿದ್ದೇನೆ. ನಾನು ಮುಟ್ಟಿದ್ದೆಲ್ಲ ಚಿನ್ನವೇ. ವಿಜಯವನ್ನು ಆಕರ್ಷಿಸುವ ಅಪಾರವಾದ ಶಕ್ತಿ ನನ್ನಲ್ಲಿದೆ. ನನ್ನ ಜೀವನಕ್ಕೆ ಹಣ ನಿರಂತರವಾಗಿ ಬರುತ್ತಲಿರುತ್ತದೆ. ನಾನು ಒಳ್ಳೆಯ ಕೆಲಸಗಳಿಗೆ ಹಣವನ್ನು ಬಳಸುತ್ತೇನೆ. ಈ ದಿನ ಅನೇಕ ರೀತಿಯಲ್ಲಿ ನಾನು ಹಣ ಗಳಿಸುತ್ತೇನೆ. ಈ ವಿಶ್ವದ ಶಕ್ತಿ ಯಾವಾಗಲೂ ನನ್ನನ್ನು ಸಮೃದ್ಧಿಯ ಕಡೆಗೆ ನಡೆಸುತ್ತದೆ. ನಾನು ಉನ್ನತ ಸ್ಥಾನ ತಲುಪಲು ಈ ವಿಶ್ವ ನನಗೆ ಯಾವಾಗಲೂ ಸಹಾಯ ಮಾಡುತ್ತದೆ. ಮನಸ, ವಾಚ, ಕರ್ಮ ನಾನು ಐಶ್ವರ್ಯವನ್ನು ಆಕರ್ಷಿಸುತ್ತಿದ್ದೇನೆ. ಸುಖ, ಸಂಪತ್ತು, ಭೋಗ, ಭಾಗ್ಯ, ಅಷ್ಟೈಶ್ವರ್ಯಗಳು ಯಾವಾಗಲೂ ನನ್ನ ಜೊತೆಯಲ್ಲೇ ಇರುತ್ತದೆ. ನಾನು ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಸುಖವಾಗಿರುವುದಕ್ಕೆ ಯಾವಾಗಲೂ ಕೃತಜ್ಞನಾಗಿದ್ದೇನೆ. ನಾನು ಹಣವನ್ನು ಪ್ರೀತಿಸುತ್ತಿದ್ದೇನೆ, ಹಾಗೆಯೇ ಹಣ ನನ್ನನ್ನು ಪ್ರೀತಿಸುತ್ತಿದೆ.
ನಾನು ನನ್ನ ಸಂಪತ್ತಿನ ಬಗ್ಗೆ ಯಾವಾಗಲೂ ಪಾಸಿಟಿವ್ ಆಗಿ ಆಲೋಚನೆ ಮಾಡುತ್ತಿದ್ದೇನೆ. ಜೀವನ ನೀಡುವ ಹೊಸ ಅವಕಾಶಗಳನ್ನು ಸ್ವೀಕರಿಸಲು ನಾನು ಸಿದ್ಧವಾಗಿದ್ದೇನೆ. ನನ್ನ ಆತ್ಮವಿಶ್ವಾಸ ಬಲವಾಗಿದೆ. ಸದಾ ಸಂತೋಷವಾಗಿರುವ ಜೀವನ ನನ್ನ ಸ್ವಂತದ್ದಾಗಿದೆ. ನಾನು ಕೋರಿಕೊಂಡಿದ್ದೆಲ್ಲ ನನಗೆ ಸಿಗುತ್ತಿರುವುದಕ್ಕೆ ಈ ವಿಶ್ವಕ್ಕೆ ಸದಾ ಕೃತಜ್ಞತೆ ತಿಳಿಸುತ್ತೇನೆ. ಸಿರಿ ಸಂಪತ್ತುಗಳನ್ನು ಗಳಿಸಲು ನಾನು ಅರ್ಹನಾಗಿದ್ದೇನೆ. ಇಡೀ ವಿಶ್ವಕ್ಕೆ ಇದು ನನ್ನ ಪ್ರಮಾಣ ಆಗಿದೆ. ಮನಸ ವಾಚ ಕರ್ಮದ ಅನುಸಾರ ಪಾಸಿಟಿವಿಟಿಯನ್ನು ನನ್ನ ಜೀವನಕ್ಕೆ ಆಕರ್ಷಿಸುತ್ತಿದ್ದೇನೆ. ನಾನು ಯಾರಿಗೂ ನೋವನ್ನು ಕೊಡುವುದಿಲ್ಲ. ತಂದೆ ತಾಯಿ ಸಂಗತಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ನನ್ನ ಕನಸುಗಳನ್ನು ನನಸಾಗಿಸುತ್ತಿರುವ ಈ ವಿಶ್ವಕ್ಕೆ ಇದೇ ನನ್ನ ಕೃತಜ್ಞತೆ. ನಾನು ಸಂಪೂರ್ಣ ಐಶ್ವರ್ಯವಂತ. ಸ್ನೇಹಿತರೆ, ಅತಿ ಹೆಚ್ಚು ವಿಶ್ವಾಸದಿಂದ ನೀವು ಮಾಡಿದ ಈ ಧ್ಯಾನ ಸದಾ ನಿಮಗೆ ಶುಭ ತರಲಿ ಎಂದು ಮನಸ್ಫೂರ್ತಿಯಾಗಿ ಆಶಿಸುತ್ತೇವೆ. ಇದನ್ನು ಕೇಳಿದ ನಂತರ ಒಳ್ಳೆಯ ಮನಸ್ಸಿನಿಂದ ನಿಮ್ಮ ಕೆಲಸಗಳನ್ನು ಶುರು ಮಾಡಿ. ನಿಮಗೆ ಆ ಭಗವಂತ ಎಲ್ಲವನ್ನೂ ನೀಡುತ್ತಾನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.